ಈ ದೇಶದಲ್ಲಿ ಮಹಾತ್ಮ ಗಾಂಧಿಯನ್ನ ಕೊಂದ್ರು. ಯಾರು ಮಹಾತ್ಮ ಗಾಂಧಿಯನ್ನ ಕೊಂದ್ರು ಅವರು ಇವತ್ತು ಕೂಡ ದೇಶದಲ್ಲಿದ್ದಾರೆ. ಅವರು ಇವತ್ತು ಕೂಡ ತಮ್ಮ ಕೋಮುವಾದವನ್ನ ಬಿತ್ತುತ್ತಾ ಇದ್ದಾರೆ. ಅವರು ದ್ವೇಷವನ್ನ ಪ್ರಚೋದನೆಯನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ತುಣುಕೆ ಈ ರಾಹುಲ್ ಗಾಂಧಿಯ ವಿರುದ್ಧ ಹೇಳಿಕೆ ಕೊಟ್ಟಿರ್ತಕ್ಕಂತಹ ಶಿವಸೇನೆಯ ಶಾಸಕನ ಹೇಳಿಕೆ. ಇದನ್ನ ಬಿಜೆಪಿ ಒಪ್ತದ? ಇದನ್ನ NDA ಒಪ್ತದ? ಇದನ್ನ ನರೇಂದ್ರ ಮೋದಿ ಅವರು ಎಂಡೋರ್ಸ್ ಮಾಡ್ತಾರ? ಅಮಿತ್ ಶಾ ಅವರು ಎಂಡೋರ್ಸ್ ಮಾಡ್ತಾರ? ಈ ಹೇಳಿಕೆಯನ್ನ ದೇಶಕ್ಕೆ ಕೊಡಬೇಕು ಅವರು. ದೇಶದ ಜನತೆಗೆ ಉತ್ತರ ಕೊಡಬೇಕು. ರಾಹುಲ್ ಗಾಂಧಿ ಒಬ್ಬ ಸಂಸದ ಅಲ್ಲ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕ ಅಲ್ಲ. ಈ ದೇಶದ ಸಾಮಾನ್ಯ ಪ್ರಜೆ. ಈ ದೇಶದ ಸಾಮಾನ್ಯ ಪ್ರಜೆಯ ಒಂದು ರೂಪ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇದೆ. ದೇಶದ ಎಲ್ಲಾ ಜನರ ಸಮಾನತೆಗಾಗಿ, ಹಿಂದುಳಿದ ವರ್ಗಗಳ ಸಮಾನತೆಗಾಗಿ, ಅಲ್ಪಸಂಖ್ಯಾತರ ಸಮಾನತೆಗಾಗಿ, ದಲಿತರ ಸಮಾನತೆಗಾಗಿ ರಾಹುಲ್ ಗಾಂಧಿ ಅವರು ದುಡಿತಾ ಇದ್ದಾರೆ. ಅವರ ಹೇಳಿಕೆಯನ್ನು ತಿರುಚಿ ಈ ರೀತಿಯ ಪ್ರಚೋದನಾಕಾರಿ ಹೇಳಿಕೆ ಕೊಟ್ಟಿರ್ತಕ್ಕಂತಹ ಶಿವಸೇನಾ ಶಾಸಕರನ್ನು ಬಂಧಿಸೋದೊಂದೇ ಅಲ್ಲ, ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಇದಕ್ಕೆ ಉತ್ತರವನ್ನ ಕೊಡಬೇಕು. ಇಂಥದನ್ನ ಎಂಡೋರ್ಸ್ ಮಾಡ್ತಾರ ಅನ್ನೋದನ್ನ ಅವರು ಮನವರಿಕೆ ಮಾಡ್ತಾರೆ.